ಇವತ್ತು ಬೆಳಿಗ್ಗೆ ಬೇಗನೆ ಎದ್ದು ಸಾಧಾರಣ ಮಾಮೂಲಿಂದ 10 ನಿಮಿಷ ಬೇಗ ಹೊರಟಿದ್ದೇವೆ. ಅಲ್ಲಿಂದ ನೇರ ನಾವು ರಾಂಪುರಕ್ಕೆ ಬಂದು, ರಾಂಪುರದಿಂದ ಪಾಳಕ್ಕೆ ಬಂದು ಅಲ್ಲಿ ಬೆಳಗಿನ ಉಪಹಾರವನ್ನು ಮುಗಿಸಿ, ಆಮೇಲೆ ಅಲ್ಲಿಂದ ಒಂದು 10 ಕಿಲೋಮೀಟ್ರು ಮುಂದೆ ಬಂದು ವಿಶ್ರಾಂತಿ ಪಡೆದುಕೊಂಡು ಮಧ್ಯಾಹ್ನದ ಊಟವನ್ನು 3 ಗಂಟೆಗೆ ಮುಗಿಸಿ, ಆಮೇಲೆ ಅಲ್ಲಿಂದ ಹೊರಟು ಈಗ ಪೊನ್ಕುನ್ನು ಮಾರ್ಗವಾಗಿ ಹೋಗ್ತಾ ಇದ್ದೇವೆ. ಆಗ ಬಹಳ ಜೋರು ಬಿಸಿಲಿತ್ತು. ಈಗ ಆಗಿನಾಗೆಲ್ಲ ಸ್ವಲ್ಪ ಇಲ್ಲಿ ರಬ್ಬರಿನ ಮರಗಳು ಜಾಸ್ತಿ ಇದ್ದಾವೆ. ಇಲ್ಲಿ ನೆರಳು ಬಹಳ ತಂಪಾಗಿದೆ, ಗಾಳಿ ಬೀಸ್ತಾ ಇದೆ. ಇಲ್ಲಾಂದರೆ ಎಷ್ಟೊತ್ತು ಹೋಗುವಾಗ ಕೂಡ ಸಾಧಾರಣ 4:30 5 ಗಂಟೆವರೆಗೆ ಬಿಸಿಲಿನ ತಾಪ ಜೋರು ಇರ್ತಿತ್ತು. ಇಲ್ಲಿಂದ ಪೊನ್ಕುನ್ನು ಹೋಗಿ ಚೆರಿಕಡವು ಹೋಗೋದು. ಮಾಮೂಲಿನ ಪ್ರಕಾರ ಬೆಳಿಗ್ಗೆ ಬೇಗನೆ ಎದ್ದು ಹೋದರೆ ಸಾಧಾರಣ ನಾಳೆ ನಮ್ಮ ಮಾಮೂಲಿನ ಅಂದಾಜು ಪ್ರಕಾರ ಎರಿಮೇಲಿಗೆ 9 ಗಂಟೆಗೆ ತಲುಪಬಹುದು ಎಂದು ಆಗ್ತದೆ. ಆಮೇಲೆ ಅಲ್ಲಿಂದ ಅಲುದ ಹೋಗಿ ಅಲ್ಲಿ ನಾಳಿನ ರಾತ್ರಿಯ ವಿಶ್ರಾಂತಿ ಪಡೆಯುವ ಸಾಧ್ಯತೆ. ಆಮೇಲೆ ನಾಡಿದ್ದು ಬೆಳಿಗ್ಗೆ ಎದ್ದು ಪಂಬ ಹೋಗಲಿದ್ದೇವೆ. ಇಷ್ಟರವರೆಗೆ ಏನೂ ತೊಂದರೆ ಇಲ್ಲದೆ ಆ ಅಯ್ಯಪ್ಪ ದೇವರ ದಯೆಯಿಂದ ಬಹಳ ಒಂದು ಸುಖವಾಗಿ ನಮ್ಮ ಯಾತ್ರೆಯು ಮುಂದುವರಿಯುತ್ತಿದೆ. ಸ್ವಾಮಿ ಶರಣಯ್ಯಪ್ಪ. ನಾವು ಯಾತ್ರೆಯಲ್ಲಿ ಬರುವಾಗ ಇಳಂಗುಳ ಪೇಟೆ ಸಿಗ್ತದೆ. ಅಲ್ಲಿ ಆ ಇಳಂಗುಳ ಹೋಗುವ ಮಾರ್ಗದಲ್ಲಿ ಚರ್ಚಿನಲ್ಲಿ ಜಾತ್ರೆಯ ವೈಭವ.
ನಾವೀಗ ಪೊನ್ಕುನ್ನಂ ಪೇಟೆಗೆ ತಲುಪುತ್ತಾ ಇದ್ದೇವೆ. ಈ ದಿನ ರಾತ್ರಿಯ ವಿಶ್ರಾಂತಿಯನ್ನು ಇಲ್ಲಿ ಮಾಡಲಿದ್ದೇವೆ.
ನಾವು ಈ ದಿನ ಪೊನ್ಕುನ್ ದೇವಿ ದೇವಸ್ಥಾನದಲ್ಲಿ ಇಂದಿನ ರಾತ್ರಿಯ ವಿಶ್ರಾಂತಿ. ಇನ್ನು ಎರುಮೇಲಿಗೆ 20 ಕಿಲೋಮೀಟರ್ ಇದೆ. ಸ್ವಾಮಿಯೇ ಶರಣಮಯ್ಯಪ್ಪ, ಶರಣಮಯ್ಯಪ್ಪ, ಶರಣಮಯ್ಯಪ್ಪ.